ನಿಯಮ ಉಲ್ಲಂಘಿಸಿ ಸಂಚರಿಸುವ ಆಟೋ ಚಾಲಕರಿಗೆ ಪಿಎಸ್ಐ ಶಿವರಾಜ್ ಎಚ್ಚರಿಕೆ. ಚಳ್ಳಕೆರೆ ನಗರವು ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ, ಟ್ರಾಫಿಕ್ ಕೂಡ ಹೆಚ್ಚಾಗಿದ್ದು, ಈ ಹಿನ್ನೆಲೆಯಲ್ಲಿ ಆಟೋ ಚಾಲಕರು ಕಾನೂನಿನ ನಿಯಮವನ್ನು ಅರಿತರೂ ಕೂಡ ಅಡ್ಡಾದಿಡ್ಡಿ ಆಟೋ ಚಲಾಯಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದಾರೆಂದು ಪಿಎಸ್ಐ ಶಿವರಾಜ್ ಹೇಳಿದರು. ನಗರದ ಸರ್ಕಾರಿ ಬಸ್ ಸ್ಟ್ಯಾಂಡ್ನಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಹಾಗೂ ಖಡಕ್ ಸುರಕ್ಷಾ ಜೀವನ್ ರಕ್ಷಾ ಪೊಲೀಸ್ ಠಾಣಾ ವತಿಯಿಂದ ಆಟೋ ಚಾಲಕರಿಗೆ ಹಾಗೂ ವಾಹನ ಚಾಲಕರಿಗೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳಿ ಹೇಳಿ ಮಾತನಾಡಿದರು. ಸರ್ಕಾರಿ ಬಸ್ ಸ್ಟ್ಯಾಂಡ್ಗಳ ಒಳಗೆ ನುಗ್ಗಿ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗೆ ಅಡ್ಡಿಪಡಿಸುತ್ತಿದ್ದಾರೆ. ಎಷ್ಟೋ ಬಾರಿ ಸರ್ಕಾರಿ ಬಸ್ಸಿನ ಚಾಲಕರು, ಕಂಡಕ್ಟರ್ಗಳು ಆಟೋ ಚಾಲಕರಿಗೆ ಬಸ್ ಸ್ಟ್ಯಾಂಡ್ ಒಳಗೆ ಬರಬೇಡಿ ಎಂದರೂ ಸಹ ಒಳಗೆ ನುಗ್ಗಿ ಸಾರಿಗೆ ವಾಹನಗಳಿಗೆ ತೊಂದರೆ ಕೊಡ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಲು ಆಟೋ ಚಾಲಕರು ಮನಬಂದಂತೆ ಟ್ರಾಫಿಕ್ ರೂಲ್ಸ್ಗಳನ್ನ ಗಾಳಿಗೆ ತೂರಿ ಅಡ್ಡಾದಿಡ್ಡಿ ವಾಹನ ಚಲಾಯಿಸಿ ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡ್ತಿದ್ದೀರಿ. ಇದೇ ರೀತಿ ಮುಂದುವರೆದರೆ ಪೊಲೀಸ್ ಇಲಾಖೆ ಆಟೋ ಚಾಲಕರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು. ಈ ಕಾರಣದಿಂದಾಗಿ ಆಟೋ ಚಾಲಕರು ತಮ್ಮ ಸ್ವಪ್ರೇರಣೆಯಿಂದ ಡ್ರೈವಿಂಗ್ ಲೈಸೆನ್ಸ್, ಆರ್ಸಿ ಬುಕ್, ಸಮವಸ್ತ್ರ ಜೊತೆಗೆ ದಿನನಿತ್ಯ ಸಂಚರಿಸಬೇಕು. ಅದಲ್ಲದೆ ವಾಹನ ಚಲಾಯಿಸುವವರು ಹೆಲ್ಮೆಟ್, ಡ್ರೈವಿಂಗ್ ಲೈಸೆನ್ಸ್, ಇನ್ಸೂರೆನ್ಸ್ ಸಮೇತ ಇಟ್ಕೊಂಡು ವಾಹನವನ್ನ ಚಲಾಯಿಸಬೇಕು. ಇದನ್ನು ಮರೆತು ನೀವೇನಾದರೂ ಕಾನೂನು ಬಾಹಿರವಾಗಿ ಆಟೋ ವಾಹನವನ್ನ ಚಲಾಯಿಸಿದ್ರೆ ಚಾಲಕರು ಸಂಚರಿಸಿದ ಸಂದರ್ಭದಲ್ಲಿ ಅಂತಹ ವಾಹನಗಳನ್ನು ಹಿಡಿದು ದಂಡ ಹಾಕುವುದೆಂದು ತಿಳಿಸಲಾಗಿದ್ರು. ಈ ಸಂದರ್ಭದಲ್ಲಿ ಆಟೋ ಚಾಲಕ ರಮೇಶ್ ತಿಪ್ಪೇಸ್ವಾಮಿ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನ ಚಾಲಕರು, ಕಂಡಕ್ಟರ್ ಹಾಗೂ ಪೊಲೀಸ್ ಸಿಬ್ಬಂದಿ ವಿಶಾಲ್ ಸೇರಿದಂತೆ ಅನೇಕ ಸಾರ್ವಜನಿಕರು ಉಪಸ್ಥಿತರಿದ್ದರು. ಮೌನೇಶ್ ಆಚಾರ್, NKSTV4, ಚಳ್ಳಕೆರೆ.
ಇರ್ತವೆ. ನಾವು ಯಾವತ್ತಾದ್ರು ಬಂದಾಗ ಕಣ್ಣಿಗೆ ಕಾಣಿಸಿದ್ರೆ ಅವ್ನು ಫೈನ್ ಹಾಕ್ತಾ ಇದೀವಿ ಆಲ್ರೆಡಿ. ಅಲ್ಲಿ ಟ್ರಾಫಿಕ್ ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ನೋಡ್ತಾ ಇರಿ ನೀವು, ಈ ಆಟೋ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡಿರ್ತಾರೆ, ಎಲ್ಲ ತಗೊಂಡು ಅಲ್ಲಿ ಕ್ಯೂ ಹಚ್ಚಿರ್ತಾರೆ, ಬಸ್ ಹತ್ರನಕ್ಕೆ ಕ್ಯೂ ಹಚ್ಚಿರ್ತಾರೆ. ಅವೆಲ್ಲ ಫೈನ್ ಹಾಕ್ತಾ ಇದೀವಿ. ಅದು ನಿಮ್ ಕಣ್ಣಿಗೆ ಕಾಣಿಸಲ್ಲ, ಬಟ್ ಕಂಟ್ರೋಲ್ ಮಾಡೋದು ನಮ್ಮ ಜವಾಬ್ದಾರಿ, ಮಾಡ್ತೀವಿ, ಆಯ್ತಾ? ಅಲ್ಲ, ಯೂನಿಫಾರ್ಮ್ ಹಾಕೊಳ್ರಿ ಅಂದ್ರೆ ಹಾಕೊಳ್ಳಲ್ಲ, ಅವೆಲ್ಲ ಹಾಕಿಲ್ಲ ಅಂದ್ರೆ ದಂಡ ಕಟ್ತೀವಿ ಅಂತ ಪ್ರತಿ ಸಲ ಹೇಳ್ಬೇಕಾಗಿದೆ. ಫಾರ್ಮಾಲಿಟೀಸ್ ನೀವು ಕೇಳಲ್ಲ. ಹಾಂ,
ಇಲ್ಲಿ ಕನಿಷ್ಠ ಅಂದ್ರೆ ಇಲ್ಲಿ 4 ಸಾರಿ 5 ಸಾರಿ ಈ ತರ ಮೀಟಿಂಗ್ ಮಾಡಿದಾರೆ ಸರ್. ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಒಳಗೆ ಬರೋ ಆಟ ನಿಲ್ಸಕ್ ಆಗ್ತಾ ಅಲ್ಲ, ಆಗ್ತಾ ಇಲ್ಲ.
ಅದೇ
ಹೇಳ್ತಾನೆ ಇದೆ ಸರ್, ಮಾತು ಕೇಳ್ತಾನೆ ಇಲ್ಲ.
ಪ್ರತಿ ಸಾರಿನೂ ಹೇಳ್ತಾ ಇದೀವಿ ನಾವು.
ಏನ್ ಬಂಡವಾಳ ಹಾಕಿದೆ ಅಂತ ನಮ್ಗೆ ಕೇಳ್ತಾ ಇದಾರೆ
ವಿಡಿಯೋ ಕೂಡ ಇದಾವೆ ನಮ್ಮ ಹತ್ರ, 5-6 ವಿಡಿಯೋ ಎಲ್ಲ ಸಾಹೇಬ್ರು ಬಂದಿರೋ ವಿಡಿಯೋ ಮಾಡಿದ್ವಿ.
ಹ್ಞೂ ಹ್ಞೂ
ಆಯ್ತು ಬರ್ತಾರೆ ಹೇಳ್ತಾರೆ, ಒಬ್ರು ಹೇಳಾರಲ್ಲ ಬಿಡಲ್ಲ. ನಾವು 1.5 ಗಂಟೆ ಗಂಟೆ ಕಾಯ್ತೀವಿ ಅಲ್ಲಿ.
ಹ್ಞೂ ಸ್ಟ್ಯಾಂಡ್ ಐತೆ ಅದ್ರಾಗ.
ಇಲ್ಲಿ ಬಂದು ಸ್ಟ್ಯಾಂಡ್ ಇದೆ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕ್ಯಾಚ್ ಮಾಡ್ತಾರಲ್ಲ ಬಸ್ಸುಗಳು, ಆ ಟೈಪ್ ಬಂದು ಒಂದು 5-5 6 ಆಟ ಹೇಳ್ರಿ.
ಇಲ್ಲಿ ಬಂದು ಒಳಗಡೆ ಬಂದು
ಅವ್ರು ಹೇಳಿ ಹೇಳಿ ರೋಸ್ತಾರೆ
ಸರ್. ಆ ಕಡೆ ಮೂಲೆ ನಿಲ್ಲಿಸ್ಕೊಳ್ಳೋದು 4-5 ಗಾಡಿ, ಆ ಕಡೆ ಮೂಲೆ ಬಸ್ ಬರೋದಿಲ್ಲ, ಆಲೆ ಬಂದು ಕ್ಯಾಚ್
ಹಾಂ,
ಅಲ್ಲ, ಅವ್ರು ಹೇಳ್ತಾರೆ
ಮಾಡೋದು.
ಸ್ಟ್ಯಾಂಡಲ್ಲಿ ಹೆಂಗೆ ಐತೆ ಪರಿಸ್ಥಿತಿ?
ನಿನ್ನೆ ಅದ್ರ ಸಲುವಾಗಿ ಜಗಳ ಮಾಡಿ ಕೈ ಎಲ್ಲ ಕಿತ್ಕೊಂಡಿ ನಾವು.
ಕಂಡಕ್ಟ್ರಾ?
ಸರ್. ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ರಿ ಸರ್.
ಆಯ್ತು ಮಾಡ.
ಆ ಮೂಲೆ ನಿಲ್ಸ್ಕೊಂತಾರೆ ಸರ್ ಗಾಡಿಗಳೆಲ್ಲ,
ಸೀದಾ ಇಲ್ಲಿ ಪ್ಲಾಟ್ಫಾರ್ಮ್ ಇರ್ತಾರೆ
ಎಲ್ಲಿಗೆ?
ಸೀದಾ ಇಲ್ಲಿಗೆ ಬರೋದು.
ನೋಡಿ ಸರ್. ಈಗ ಆ ಬೈಕ್ ನಾನು ಇಲ್ಲೇ ನೋಡ್ರಿ ಸರ್, ಸಾಕ್ಷಿ. ಆ ಬೈಕ್ ನಾನು ಬಸ್ ಹಿಂದೆ ನಿಲ್ಸಿದಾನೆ.
ಇವ್ರು ಹೇಳಿ ಹೇಳಿ ರೋಸ್ಕೊಂತಿದ್ದಾರೆ, ನಾವು ಹೇಳಿ
ಬಸ್ ಹೋಗ್ಬೇಕು, ಗಾಡಿ ತೆಗಿಯಪ್ಪ ಅಂದ್ರೆ ನಿನ್ನೆ ನನ್ನ ಮೇಲೆ ಜಗಳ ಮಾಡ್ತಾರೆ.
ಆಯ್ತು, ಇಲ್ಲಿ ನಮ್ಮ ಪೊಲೀಸ್ನವ್ರು ಇರ್ತಾರೆ ಡೈಲಿ, ಇವತ್ತಿಲ್ಲ, ನಾಳೆಯಿಂದ ಹೇಳ್ತೀವಿ, ಡೈಲಿ ಇರ್ತಾರೆ.
ಇರ್ತಾರೆ ಸರ್, ಇರ್ತಾರೆ ಡೈಲಿ ಇರ್ತಾರೆ. ಅವರು ಸುಮ್ಮನೆ ಹೇಳ್ತಾರೆ, ಅವರು ಕೇಳಲ್ಲ ಸರ್.
ಅವ್ರಿಗೆ ಹೇಳ್ತೀವಿ,
ಅದಕ್ಕೆ ಒಂದ್ 2-3 ಗಾಡಿ ತಗೊಂಡು ಅದೇ ಸರ್ ಗಾಡಿ ತಗೊಂಡು ಹೋಗಕ್ಕೆ ಅಲ್ಲಿಗೆ.
ಅವ್ರಿಗೆ ಫೈನ್ ಹಾಕೋ ಅಥಾರಿಟಿ ಇರಲ್ಲ. ಅದಕ್ಕೆ ನಾವೇ ಸಬ್ ಇನ್ಸ್ಪೆಕ್ಟರ್ಗಳೇ ಬರಬೇಕು, ಒಂದಿನ ವೆಯ್ಟ್ ಮಾಡಬೇಕು.
ಅವ್ರನ್ನ ನಿಲ್ಸಿರ ಬಸ್ ಹತ್ರ ಬರಲ್ಲ ಸರ್ ಅವರು.
ಹೌದು ಅಕ್ಕ, ಎಲ್ಲ ಮೂಲೆ ನಿಲ್ಸ್ಕೊಂಡಿರ್ತಾವ ಅಕ್ಕ ಗಾಡಿಗಳೆಲ್ಲ.
ಅದೊಂದು ವ್ಯವಸ್ಥೆ ಮಾಡ್ತಾರೆ.
ಸಾವಿರ ಸಲ ಹೇಳಿದ್ದೀನಿ ಅಲ್ಲಿ ನಿಲ್ಸ್ಕೊಂಬಂಗಿಲ್ಲ ಅಂತ.
ಆಯ್ತು, ಮಾಡೋಣ, ಅದನ್ನ ಮಾಡೋಣ. ಈಗ ಗಮನಕ್ಕೆ ತೊಗೊಂಬಂದಿದ್ದೀರಿ, ಒಂದಿನ ತೊಗೊಂಬಂದು ಗಾಡಿಗಳು ಹಾಕೊಂತೀವಿ, ಗಾಡಿಗಳು ಹಾಕಿ ಸ್ಟೇಷನ್ಗೆ ಹಾಕ್ತೀವಿ.
ಆಯ್ತು.
ಓಕೆ ಸರ್,
ಮತ್ತೆ ಅದು ಸಪೋರ್ಟ್ ಮಾಡಬೇಕು ನಮ್ಮವರೇ ಸರ್ ಬಿಡ್ರಿ
ಇಲ್ಲ ಇಲ್ಲ ಇಲ್ಲ
ಮಾಡ್ತೀವಿ ಸರ್ ನಾವು.
ಅಂತೇಳಿ ಸೈಡ್.
ಆ ಥರದ್ದು ಏನಿಲ್ಲ ಸರ್.
ಇಲ್ಲ ಸರ್, ಆ ಥರ ಇಲ್ಲ, ಎಲ್ಲರೂ ಬರ್ತೀವಿ.
ಓಕೆ, ಆಯ್ತು,
ಆ ಥರ ಇಲ್ಲ ಸರ್. ಒಂದು ಬಸ್ ನಮ್ಗೇನು ಒಳಗಡೆ ಗಾಡಿ ಕಂಟ್ರೋಲ್ ಆಗ್ಬೇಕು ಸರ್. ಹೇಳಿ ಸಾಕಾಗ್ಬಿಟ್ಟಿದೆ.
ಸ್ಟಾರ್ಟ್ ಮಾಡು.
ಆ ಬಸ್ನವ್ರು ಎಷ್ಟೋ ಸಲ ಹೇಳಿದ್ದಾರೆ, ನಾವು ನಿಮ್ಗೋಸ್ಕರ ಕರ್ಕೊಂಬರೋದಪ್ಪ, ಯಾವ್ರೇನು ಬೇರೆ ಕಡೆ ಎಲ್ಲ ಹೋಗಲ್ಲ, ಹೊರಗೆ ನಿಲ್ಸ್ಕೊಂಡಿರಿ ಕಳಿಸ್ತೀನಿ ಅಂತವ್ರೆ. ಇವರ ಗಾಡಿನೇ ಹತ್ರ ಬಂದು ನಿಲ್ಸುತ್ತಾರೆ.
ಈಗ ಅವ್ರು ಪ್ರತಿ ಸಲ ಬಂದು ಕಾಯಕ್ಕಾಗಲ್ಲ, ಯಾರು ಬರ್ತಾರೆ ಯಾರು ಮಾಡ್ತಾರೆ ಅಂತೇಳಿ.
ಹೌದು.
ಯಾವತ್ತಾದ್ರೂ ಈ ಕಡೆ ರೌಂಡ್ಸ್ ಬರ್ತೀವಲ್ಲ ಅಂತ ಕಂಡು ಬಂದ್ರೆ ಅಲ್ಲ ಅವ್ರು ಬರ್ತಾರ್ರಿ ಈಗ.
ಅಲ್ಲ ಸರ್, ಡೈಲಿ ಬರ್ತಾರೆ ಸರ್. ಬೇಕಾದ್ರೆ 10 ನಿಮಿಷ ನೀವು ಹೊರಗಡೆ ಇರ್ರಿ, ಈಗ ಬರ್ತಾರೆ.